ನನ್ನ ಅಣ್ಣ ನಾರಾಯಣ ದೇವನು ನನಗೆ ಬೇಗ ಊಟ ತರುತ್ತೇನೆಂದು ಹೇಳಿ ಕಳಿಸಿದ್ದಾನೆ. ಆದರೆ ಇನ್ನೂ ಏಕೆ ಬರಲಿಲ್ಲ?
ತಂಗಿ, ತಂಗಿ, ಸೂರಾಮದೇವಿ, ಸೂರಾಮದೇವಿ, ಏನು ಮಾಡುತ್ತೀರಮ್ಮ ತಂಗಿ?
ಅಣ್ಣ ಬಾರಣ್ಣ, ಈಗ ಬಂದೆಯಾ? ನಾನು ನಿನ್ನ ದಾರಿನೇ ಕಾಯುತ್ತಿದ್ದೀನಿ, ಅಷ್ಟರಲ್ಲಿ ನೀನೇ ಬಂದಿ. ಬಾರಣ್ಣ, ಕುಳಿತುಕೋ.
ಇಲ್ಲ ತಂಗಿ, ನನಗೆ ತುಂಬಾ ಕೆಲಸವಿದೆ. ತೆಗೆದುಕೋ ಈ ಬುತ್ತಿಯನ್ನು. ಇದರಲ್ಲಿರುವ ಬುತ್ತಿಯನ್ನು ಸಂತೋಷದಿಂದ ಊಟ ಮಾಡಮ್ಮ ತಂಗಿ. ನಾನಿನ್ನು ಬರುತ್ತೀನಮ್ಮ.
ಆಗಲೇನ, ನೀನು ಸ್ವಲ್ಪ ಊಟ ಮಾಡಿಕೊಂಡು ಹೋಗಣ್ಣ.
ಇಲ್ಲ ತಂಗಿ, ನಾನಿನ್ನು ಹೋಗಿ ಬರುತ್ತೀನಮ್ಮ.
ಹೋಗಿ ಬಾರಣ್ಣ.
ಹಲೋ ಹಲೋ, ಕುಂಡ್ರ ಕುಂಡ್ರ. ಅಮ್ಮ ತಾಯಿ ಸೂರಮ್ಮದೇವಿ, ನಿನ್ನ ಅಣ್ಣ ತಂದ ಈ ಊಟವನ್ನು ಊಟ ಮಾಡಬೇಡಮ್ಮ. ಇದರಲ್ಲಿ ನಿನ್ನ ಅಣ್ಣನು ವಿಷವೆರೆಸಿ ತಂದಿದ್ದಾನೆ, ಊಟ ಮಾಡಬೇಡಮ್ಮ.
ಯಾರು ನೀನು? ಈಗ ಏಕೆ ಹೇಳುತ್ತಿರುವೆ? ನನ್ನ ಹೊಟ್ಟೆಯಲ್ಲಿರುವ ಕಂದನೇ ಮಾತನಾಡಿದಂತೆ ಆಗುತ್ತದಲ್ಲ, ಯಾರು ನೀನು?
ಹೌದಮ್ಮ, ನಾನು ನಿನ್ನ ಹೊಟ್ಟೆಯೊಳಗಿರುವ ಕಂದನಾದ ಬೀರೇಶನೇ ನಾನು. ಈಗ ನಿನ್ನ ಅಣ್ಣನು ನಿನ್ನನ್ನು ಮತ್ತು ನನ್ನನ್ನು ಕೊಲ್ಲಬೇಕೆಂದು ಈ ಅಡಿಗೆಯಲ್ಲಿ ವಿಷವೆರೆಸಿ ತಂದಿದ್ದಾನೆ. ಬೇಕಾದರೆ ಈ ಅಡಿಗೆಯನ್ನು ಬೆಕ್ಕ ನಾಯಿಗೆ ಹಾಕಿ ನೋಡು ತಾಯಿ.
ಹೌದು, ಬೆಕ್ಕಿಗೆ ಹಾಕಿ ನೋಡಿದರಾಯ್ತು. ನಿಜ ಕಂದ, ನಿನ್ನ ಮಾತು ನಿಜವಿದೆ. ನೀನು ಸಾಮಾನ್ಯವನಲ್ಲ, ನಿಜವಾಗಿಯೂ ನೀನು ದೇವ ಮಾನವನೇ ಇರೋವನು.
ಧನ್ಯ
ಧನ್ಯ ಕಂದ, ನಾನೇ ಧನ್ಯ. ಹಾ, ಯಾರಿಲ್ಲಿ?
ಯಾಕಮ್ಮ ತಾಯಿ ಕರೆದಿದ್ದೀರಾ?
ಹೌದಪ್ಪ, ಈ ಸತ್ತ ಬೆಕ್ಕನನ್ನು ದೂರೋಗಿದು ಬಾ.
ಆಗಲಿ ತಾಯಿ.
ಇದೆಂತ ಮಾಯ ದಾಟವು, ಇದು ಯಾವ ಜನ್ಮ ಶಾಪವು, ಇದೆಂತ ಮಾಯ ದಾಟವು. ಪರಿಹಾರ ಮಾಡೋ ಈಶ, ಲೋಕ ಬಂಧನ ಪಾಶ. ಪರಿಹಾರ ಮಾಡೋ ಈಶ, ಲೋಕ ಬಂಧನ ಪಾಶ. ದೇವ ಶ್ರೀ ಶಂಕರ, ದೇವ ಶ್ರೀ ಶಂಕರ, ಜಯವೋ ನೀಡು ಮಹೇಶ್ವರ, ಜಯವೋ ನೀಡು ಮಹೇಶ್ವರ. ಇದೆಂತ ಮಾಯ ಆಟವು, ಇದು ಯಾವ ಜನ್ಮ ಶಾಪವು, ಇದೆಂತ ಮಾಯ ಆಟವು. ಪರಿಹಾರ ಮಾಡೋ ಈಶ, ಲೋಕ ಬಂಧನ ಪಾಶ. ಪರಿಹಾರ ಮಾಡೋ ಈಶ, ಲೋಕ ಬಂಧನ ಪಾಶ. ದೇವ ಶ್ರೀ ಶಂಕರ, ದೇವ ಶ್ರೀ ಶಂಕರ, ಜಯವೋ ನೀಡು ಮಹೇಶ್ವರ, ಜಯವೋ ನೀಡು ಮಹೇಶ್ವರ. ಇದೆಂತ ಮಾಯ ದಾಟವು, ಇದು ಯಾವ ಜನ್ಮ ಶಾಪವು, ಇದೆಂತ ಮಾಯ ಆಟವು.
ಅಕ್ಕ.
ಅಕ್ಕ ಬಾರಕ್ಕ, ಸೂರಮ್ಮದೇವಿ ಉಡಿ ತುಂಬೋಣ.
ಬನ್ರಿ ಎಲ್ಲಾರು ಉಡಿ ತುಂಬಾನ.
ನಡ್ರವ್ವ.
ಅಕ್ಕಂದಿರ ಆರತಿ ಮಾಡಿ ಕರ.
ಅಕ್ಕ ನೀನು ಹೋಗಕ್ಕ, ಆರತಿ ಮಾಡು.
ಅಕ್ಕ ಆರತಿ ಮಾಡಕ್ಕ.
ಬನ್ರಿ ಎಲ್ಲಾರು ಸೇರಿ ಸೋಬಾನ ಪದ ಹಾಡೋಣ.
ತಾಯಿ, ತಮ್ಮ ಪತಿ ದೇವರ ಹೆಸರು ಹೇಳಬೇಕೆಂದು ಕೇಳ್ತೇನೆ.
ಆ ಹಾ ತಮ್ಮ ಪತಿ ದೇವರ ಹೆಸರು ಒಡಪ ಇಟ್ಟು ಹೇಳಬೇಕು.
ಹೌದು ಹೌದು, ಹಾಗೆ ಹೇಳಬೇಕು.
ಸಖಿಯರೇ ಕೇಳಿರಿ, ಪಾರ್ವತಿ ಇರುವುದು ಶಿವನಿಗಾಗಿ, ಲಕ್ಷ್ಮಿ ಇರುವುದು ವಿಷ್ಣುವಿಗಾಗಿ, ಸರಸ್ವತಿ ಇರೋದು ಬ್ರಹ್ಮನಿಗಾಗಿ, ಹಾಗೆ ಈ ಸೂರಮ್ಮ ದೇವಿ ಇರೋದು ಆಕಾಶ ಬ್ರಹ್ಮ ದೇವನಿಗಾಗಿ.
ಹೌದು.
ಸಖಿಯರೇ, ನೀವು ನಿಮ್ಮ ಪತಿ ಹೆಸರು ಹೇಳ್ರಮ್ಮ.
ಆಗಲಿ ತಾಯಿ.
ಸೂರ್ಯ ಇದ್ದರೆ ಬೆಳಕ ಚಂದ, ಚಂದ್ರ ಇದ್ದರೆ ರಾತ್ರಿ ಚಂದ. ಈ ಜಗದಲ್ಲಿ ಈ ಜಗ ಕನಕನಿಗೆ ಈ ಸೋಮನಿಂಗ ಮಾವ ಇದ್ರೆ ಬಹಳ ಚಂದ.
ಸಖಿಯರೇ, ನೀವು ಸ್ವಲ್ಪ ಊಟ ಮಾಡಿಕೊಂಡು ಹೋಗ್ರಮ್ಮ.
ಆಗಲಿ ತಾಯಿ, ಆಗಲಿ ತಾಯಿ.
ಅಯ್ಯೋ, ಊಟ ಮಾಡ್ಬೇಕಂತ ಬಂದ್ವಿ ಅವರೇ, ಊಟ ಮಾಡ್ಕೊಂಡ ಹೋಗ್ತೀವಿ ನಾವು, ಹಂಗ ಹೋಗೋದಿಲ್ಲ.
ಹೌದು, ಆಯ್ತು, ಊಟ ಮಾಡುವ. ಆಮೇಲೆ ಮೊದಲು ಸೋಬಾನ ಪದ ಹಾಡುವನ ಅಕ್ಕ.
ಆಯ್ತಾಯ್ತು ತಂಗಿ.
ಹಾ,
ಹಲೋ. ಸೋಬಾನ ಬನ್ನೀರೇ, ಸೋಬಾನ ವೆನ್ನೀರೇ, ಸೋಬಾನ ಬನ್ನೀರೇ, ಸೋಬಾನ ವೆನ್ನೀರೇ, ಸೋಬಾನ ಬನ್ನಿ ಶಿವನನೇ ಸೋಬಾನವ ನಿಂಗವ ಸೆನ ಕೊಂಕಮ ಹಚ್ಚಿ ಗಂಧ
ಅರಿಶಿನ ಕುಂಕುಮ ಗಂಧ ಪರಿಮಳ ಧರಿಸಿ, ಅರಿಶಿನ ಕುಂಕುಮ ಹಚ್ಚಿ ಗಂಧ ಪರಿಮಳ ಧರಿಸಿ, ಸತಿಯ ಸೂರಮ್ಮ ಸತಿಯಳಿಗೆ ಸೋಬಾನವ.
ನಿಂಗವ
ಫಲಹಾರ ಹಣ್ಣಿನಿಂದ ಉಡಿಯ ತುಂಬಿವರಿಂದ, ಫಲಹಾರ ಹಣ್ಣಿನಿಂದ ಉಡಿಯ ತುಂಬಿವರಿಂದ, ಆಕಾಶ ಪರಮನ ಸತಿಯಳಿಗೆ ಸೋಬಾನವ.
ನಿಂಗವ
ತೋರಂಗಟ್ಟಿ ಗ್ರಾಮದೇವಿಗೆ ಶರಗೊಟ್ಟಿ ಬೇಡುವೆ, ತೋರಂಗಟ್ಟಿ ಬೀರಲಿಂಗಗ ಶರಗೊಟ್ಟಿ ಬೇಡುವೆಣ, ಶಿವನಂತ ಮಗ ಜನ ಸಲೆ ಸೋಬಾನವ.
ಶರ ನಿಂಗವ
ಶಿವನಂತ ಮಗ ಜನ ಸಲೆ ಸೋಬಾನವ.
ನಿಂಗವ
ಸೋಬಾನವನ್ನೀರೇ
ಸೋಬಾನವೆನ್ನೀರೇ ಸೋಬಾನವೆನ್ನೆ ಶಿವನಲೆ ಸೋಬಾನವ.
ಶೋಭಾನವೆಣ್ಣೆ ಶಿವನಲೆ ಶೋಭಾನವ.
ಯಾರು ಮರಿಬೇಡ್ರಿ, ಎಲ್ಲರೂ ನಮ್ಮ ಸತಿಯ ಸೂರಮ್ಮಳ ದೇವಿಯ ಕುಬಸದ ಕಾರಣ ಎಲ್ಲರೂ ಊಟ ಮಾಡಿಕೊಂಡು ಹೋಗೋಣ.
ಬರ್ರಿ ಎಲ್ಲಾರು ತಪ್ಪದ ಬಂದು ಊಟ ಮಾಡ್ರಿ.
ಆಗಲಿ ತಂಗಿ,
ಮತ್ತೆ ಹುಡುಗೆಲ್ಲ ಯಾವ ನಮ್ಮ ಜಂತ ಚಂದ ಬಸರಾಯ್ ಕುಂತಾರ ನಮ್ಮ ಅಮ್ಮವ್ರು.
ನಡಿ ಹೋಗೋಣ.
ಮತ್ತ ಮಾಡಿದ್ದ ಅಡಿಗೆಲ್ಲ ಹಾಳಾಗತ್ತೆ. ಎಲ್ಲಾರು ಬಂದು ಊಟ ಮಾಡ್ಕೊಂಡು ಹೋಗ್ರಿ. ನಡ್ರಿ ನಡ್ರಿ ನಡ್ರಿ.
ಕಮಲ ನಯನ ಕಮಲವದನ ಕಮಲ ನಯನ ಕಮಲವದನ ಕಮಲಾರ ರಮಣ ನಾರಾಯಣ ಕಮಲಾರ ರಮಣ ನಾರಾಯಣ ಕಮಲ ನಯನ ಕಮಲವದನ ಕಮಲ ನಯನ ಕಮಲವದನ. ನಾರಾಯಣ ನಾರಾಯಣ ನಾರಾಯಣ. ಓಂಕಾರ ಮೂರ್ತಿ, ಜಗತ್ ಸೃಷ್ಟಿಕರ್ತನೇ, ಲೋಕಪಾಲಕನೇ, ಲೋಕನಾಯಕನೇ, ಸಕಲ ದೇವಾದಿ ದೇವತೆಗಳ ಒಡೆಯನೇ, ಆದಿಶೇಷನೇ, ಆಸನಾರೂಢನೇ, ಶ್ರೀಮನ್ನಾರಾಯಣನೇ ನಮೋ ನಮ ನಮೋ ನಮ.
ಮಗು ತ್ರಿಲೋಕ ಸಂಚಾರಿ ನಾರದ ಮುನಿ, ನಿನಗೆ ಮಂಗಲವಾಗಲಿ ಮಂಗಲವಾಗಲಿ.
ನಾರಾಯಣ ನಾರಾಯಣ ನಾರಾಯಣ. ಓಂಕಾರ ಮೂರ್ತಿ, ಎಲ್ಲವೂ ಕುಶಲವೇ ದೇವಾದಿದೇವ?
ಎಲ್ಲವೂ ಕುಶಲವು ನಾರದ. ನಿನ್ನ ಕುಶಲದ ಭಾಗ್ಯ, ನಿನ್ನ ತ್ರಿಲೋಕ ಸಂಚಾರದ ಭಾಗ್ಯ ಅರಿವೇ ನಾರದ.
ನಾರಾಯಣ ನಾರಾಯಣ. ಓಹೋ, ಅದಕ್ಕಾಗಿ ಬಂದಿರುವೆ ಲೋಕದೊಡನೆ ಸುಖ ಸೌಖ್ಯದಿಂದ ಸಂಚಾರ ಮಾಡುತ್ತಾ ಮಾಡುತ್ತಾ ಬಂದಿರುವೆ.
ಸಂಚಾರ ಮಾಡುತ್ತಾ ಮಾಡುತ್ತಾ ಬಂದಿರಿ, ಆದರೆ ಎಂಬ ಅನುಮಾನದ ಆತಂಕದ ಮಾತಿಗೆ ನಾರದ ಬಿಡಿಸಿ ಹೇಳು.
ನಾರಾಯಣ ನಾರಾಯಣ ನಾರಾಯಣ. ಓಹೋ, ಅದಕ್ಕಾಗಿ ಬಂದಿರುವೆ ಲೋಕ ದೇವಾದಿದೇವ. ಸಂಚಾರ ಮಾಡುತ್ತಾ ಮಾಡುತ್ತಾ ಭೂಲೋಕದಲ್ಲಿ ಹೋದಾಗ ಚಂದನಗಿರಿ ಎಂಬ ಪಟ್ಟಣದಲ್ಲಿ ಸೂರಮ್ಮ ದೇವಿಯ ಗರ್ಭದಿಂದ ವೀರಭದ್ರನೇ ಇಂದು ಜನಿಸಿದನು. ಅವನೇ ಮುಂದೆ ಬೀರಲಿಂಗೇಶ್ವರನು ಆಗವನು.
ಯಾವಾಗ ಜನಿಸಿದ್ದ?
Narayana Narayana. ಹಿಂದೇ ಜನಿಸಿತು ಹಿಂದೆ ಜನಿಸಿದ ಆ ಕೂಸಿನ ವೃತ್ತಾಂತವು ತಮಗೂ ತಿಳಿದಿರಬಹುದಲ್ಲವೇ? ಆ ಕೂಸಿನಿಂದಲೇ ಮುಂದೆ ತಮಗೆ ಮುಖಭಂಗವಾಗುವುದೆಂದು ಮುಂದಿನ ತಮ್ಮ ಯಜ್ಞದಲ್ಲಿ ಕನ್ನಿ ಕಾಮಾಲೆ ಎಂಬ ಹೆಣ್ಣು ಶಿಶುವು ಜನಿಸುವುದು. ಆ ಕನ್ನಿ ಕಾಮಾಲೆಯನ್ನು ಈಗ ಹುಟ್ಟಿದ ಬೀರೇಶನೇ ಅಪಹರಿಸಿಕೊಂಡು ಹೋಗುತ್ತಾನೆ. ಆಗ ತಮಗೆ ಮಾನಭಂಗ ಮಾಡಿದಂತೆ ಆಗುವುದಿಲ್ಲವೇ?
ಹೌದು ನಾರದ, ಹೌದು.
ನಾರಾಯಣ ನಾರಾಯಣ. ಅದಕ್ಕಾಗಿ ಮುಂದಾಗುವ ನಿಮ್ಮ ಅಪಮಾನವನ್ನು ಹಿಂದೆ ಕತ್ತರಿಸಿ ಹಾಕಬೇಕು ದೇವ.
ಸಾಕಷ್ಟು ಪ್ರಯತ್ನ ಮಾಡಿದಿ ನಾರದ. ಕೂಸು ಜನಿಸುವ ಸಮಯದಲ್ಲಿ ಕಂದನನ್ನು ಕೊಲ್ಲಲು ಸೂಲಿಗೆತ್ತಿಯರು ಕಳಿಸಿದರೂ ಸಹ ಕೂಸು ಬದುಕಿದೆ. ಹೇಗೆ ಮಾಡುವುದಕ್ಕೆ ಉಪಾಯ?
ನಾರಾಯಣ ನಾರಾಯಣ. ಆ ಹುಟ್ಟಿದ ಕೂಸನ್ನು ಕೊಂದು ಹಾಕುವುದೇ ಉಪಾಯ. ಈಗ ಉಪಾಯ ಮಾಡದಿದ್ದರೆ ತಮ್ಮ ಘನತೆಗೆ ಉಳಿಗಾಲವಿಲ್ಲ. ಬೇಗ ಹೋಗಿ ಏನಾದರೂ ಹಂಚಿಕೆ ಹೂಡಿ ಕೊಂದು ಹಾಕಿಸಿರಿ ಆ ಬೀರನನ್ನು. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ. ಕಮಲ ನಯನ ಕಮಲವದನ ಕಮಲ ನಯನ ಕಮಲವದನ ಕಮಲಾರ ರಮಣ ನಾರಾಯಣ ಕಮಲಾರ ರಮಣ ನಾರಾಯಣ ಕಮಲ ನಯನ ಕಮಲವದನ ಕಮಲ ನಯನ ಕಮಲವದನ.
ಎಳೆ ಎಳೆ ಕಂದನೆ, ಈಗಲೇ ಬರುತ್ತೇನೆ ನಿನ್ನಿತ್ತು ಶ್ರೀ ಮುಗಿಸಲು. ನನ್ನ ತಂಗಿಯ ಹೊಟ್ಟಿಂದ ಹುಟ್ಟಿ ನನ್ನನ್ನು ಅಪಮಾನ ಪಡಿಸುವ ಭ್ರಮ ನನ್ನ ಅಳಿಯನಾಗಿ ಭೂಲೋಕದಾಗ ವೀರೇಶನಿಗೆ ಮೆರೆಯುವುದು ಸಾಧ್ಯವಿಲ್ಲ. ಬರುವೆ ಸದ್ಯ ಬರುವೆ. ನೀನಿದ್ದಲ್ಲಿಗಿಂದ ಬಂದು ನಗು ನಗುತ್ತಿರುವ ಚಂದನಗಿರಿ ಪಟ್ಟಣದ ಹಾಗೂ ನನ್ನ ತಂಗಿ ಸೂರಮ್ಮದೇವಿ ಆನಂದ ಸಾಗರದಲ್ಲಿ ದುಃಖ ಸಾಗರ ಸೇರಿಸಲು ದೋಸಿಗ ಬಂದಾನ ಬನ್ನಿರೋ, ನಿಮ್ಮೂರು ಒಳಗ ದೋಸಿಗ ಬಂದಾನ ಬನ್ನಿರೋ, ದೋಸಿಗ ಬಂದಾನ ಬನ್ನಿರೋ, ನಿಮ್ಮೂರು ಒಳಗ ದೋಸಿಗ ಬಂದಾನ ಬನ್ನಿರೋ.
ಆಯ್ತಾರ ಕೂಸು ಜನಿಸೈತನ್ನ ಕೂಸಿನ ಕೊತ್ತು ನಿಮ್ಮೂರಿಗನ್ನ.
ಆಯ್ತಾರೊಂದು
ಆಯ್ತಾರ ಕೂಸು ಜನಿಸೈತನ್ನ ಕೂಸಿನ ಕೊತ್ತು ನಿಮ್ಮೂರಿಗೆ. ಆ ಕೂಸು ನೀವು ಕೊಲ್ಲಾರನ್ನ, ಆ ಮಗು ನೀವು ಕೊಲ್ಲಾರನ್ನ, ಅದರಿಂದ ನಿಮಗ ಸುಖವಾಯ್ತನ್ನ. ದೋಸಿಗೆ ಬಂದಾನ ನೀರೋ, ದೋಸಿಗೆ ಬಂದಾನ ಬನ್ನೀರೋ, ದೋಸಿಗೆ ಬಂದಾನ ಬನ್ನೀರೋ, ನಿಮ್ಮೂರ ದೋಸಿಗೆ ಬಂದಾನ ಬನ್ನೀರೋ. ಕೂಸಿನ ಕೊತ್ತು ನಿಮ್ಮೂರಿಗೆ ಅನ್ನ, ಆಯ್ತಾರ ಕೂಸು ಜನಿಸೈತೆ ಅನ್ನ, ಕೂಸಿನ ಕೊತ್ತು ನಿಮ್ಮೂರಿಗೆ. ಆ ಮಗು ನೀವು ಕೊಲ್ಲಾರನ್ನ, ಆ ಮಗು ನೀವು ಕೊಲ್ಲಾರನ್ನ, ಅದರಿಂದ ನಿಮಗ ಸುಖವಾಯ್ತನ್ನ. ದೋಸಿಗೆ ಬಂದಾನ, ದೋಸಿಗೆ ಬಂದಾನ ಬನ್ನೀರು, ದೋಸಿಗೆ ಬಂದಾನ ಬನ್ನೀರು, ದೋಸಿಗೆ ಬಂದಾನ. ಕೇಳಿರಿ ಕೇಳಿರಿ ಅನ್ನ ಕೇಳಿರಿ ಎನ್ನ ಮಾತವನು. ಮಂದನಗಿರಿಯಿಂದ ಬಂದು ಚಂದನಗಿರಿಯಲ್ಲಿ ನಿನ್ನೆ ರಾತ್ರಿ ಬಂದು ಹಕ್ಕಿ ಪಣೊಂದಾರು ಕಟ್ಟಿ ಆ ಪಟ್ಟಣದ ಭವಿಷ್ಯವಾಣಿ ಹೇಳಿ ನಿನ್ನೆ ರಾತ್ರಿ ಬಂದು ಹಕ್ಕಿ ಪಣೊಂದಾದ್ರೂ ಕಟ್ಟಿ ಬಂದಿನಿ ತಾಯಿ.
ನೋಡಪ್ಪ ಬುಡ್ಬುಡ್ಕ್ಯಾ, ಯಾವ ಊರು ನಿಂದು? ಈ ಪಟ್ಟಣದಲ್ಲಿ ಹಕ್ಕಿ ಪುರಾಣ ಕಟ್ಟಿದ್ಯಾ? ಕಟ್ಟಿದ್ದವ್ರು ನಮಗೂ ಸ್ವಲ್ಪ ತಿಳಿಸು.
ನೋಡಮ್ಮ ತಾಯಿ, ನಮ್ಮ ಊರು ದೇವಲೋಕ. ಹಿಂದಿನ ವಾರದಲ್ಲಿ ಮಂದನಗಿರಿಗೆ ಬಂದು ಹಕ್ಕಿ ಪಣವಂದಾರ ಕಟ್ಟಿ ಬಂದಿದ್ದೀನಿ ತಾಯಿ. ಆ ಪಟ್ಟಣದ ಭವಿಷ್ಯವಾಣಿ ಹೇಳಿ ನಿನ್ನೆ ರಾತ್ರಿ ಬಂದು ಈ ಪಟ್ಟಣದಲ್ಲಿ ಹಕ್ಕಿ ಪಣವನಾರು ಕಟ್ಟಿ ಕಟ್ಟಿ ಬಂದಿನಿ ತಾಯಿ.
ನೋಡಪ್ಪ ಬುಡ್ಬುಡ್ಕ್ಯಾ, ನೋಡಪ್ಪ ಬುಡ್ಬುಡ್ಕ್ಯಾ, ನಿನ್ನೆ ರಾತ್ರಿ ಹಕ್ಕಿ ಪಣ ಏನಾಯ್ತಪ್ಪ? ನಮಗೂ ಸ್ವಲ್ಪ ಬಿಡಿಸಿ ಹೇಳು.
ನೋಡಮ್ಮ ತಾಯಿ, ನಿನ್ನೆ ರವಿವಾರ ಅಮಾವಾಸ್ಯೆ ದಿನ ಒಂದು ಗಂಡು ಮಗು ಜನಿಸಿದೆ. ಆ ಕೂಸಿನ ವೃತ್ತಾಂತವು ಬಹಳ ತೊಂದರೆವಿದೆ ಮತ್ತು ಆ ಕೂಸು ಉಳಿದರೆ ಈ ಪಟ್ಟಣಕ್ಕೆ ಉಳಗಾಲವಿಲ್ಲ.
ನೋಡಪ್ಪ ಬುಡ್ಬುಡ್ಕ್ಯ, ನಿನ್ನೆ ರವಿವಾರ ಅಮಾವಾಸ್ಯೆ ದಿನ ಮಗು ಜನಿಸಿದ್ದು ಬೇರೆ ಯಾರ್ದೂ ಅಲ್ಲ, ನಮ್ಮ ಸೂರಮಾದೇವಿ ಕಂದನೇ ಜನಿಸಿದೆ. ಹಾಗಾದರೆ ಈ ಎಲ್ಲ ವಿಷಯವನ್ನು ನಮ್ಮ ಸೂರಮಾದೇವಿಗೆ ತಿಳಿಸುವೆ. ಬರುವೆ ಬುಡ್ಬುಡ್ಕ್ಯ?
ಆಗ್ಲಿ ತಾಯಿ, ನಾನು ಬರುತ್ತೆ ನಡಿಯಮ್ಮ.
ತಾಯಿ ಸೂರಮಾದೇವಿ, ಮೊನ್ನೆ ದಿವಸ ಮಂದನಗಿರಿಯಲ್ಲಿ ಹಕ್ಕಿಪನವನ್ನು ಕಟ್ಟಿ ಆ ಪಟ್ಟಣದ ಭವಿಷ್ಯವನ್ನು ಹೇಳಿ, ಆ ಪಟ್ಟಣದ ಹಲವಾರು ಸಂಕಟಗಳನ್ನು ಹೇಳಿ, ಈ ನಿನ್ನೆ ದಿವಸ ಈ ಪಟ್ಟಣದಲ್ಲಿ ಹಕ್ಕಿಪನವನ್ನು ಕಟ್ಟಿ ಈ ಇಲ್ಲಿ ಹಲವಾರು ಸಂಕಟಗಳನ್ನು ನುಡಿಯಲು ಹತ್ತಿದ್ದ ತಾಯಿ. ಅದಕ್ಕಾಗಿ ಅವನನ್ನು ಕರೆದುಕೊಂಡು ಬಂದಿದ್ದೇನೆ. ನಿಮ್ಮ ಅಪ್ಪಣೆ ಆದರೆ ನಾನು ಅವನನ್ನು ಒಳಗೆ ಕಳಿಸು ಕಳಿಸುತ್ತೇನೆ ತಾಯಿ.
ಆಗಲಿ ಸೇವಕಿ, ನೀನು ಆತನನ್ನು ಒಳಗೆ ಕಳಿಸು. ನೀನು ಆತನಿಗೆ ತುಂಬಿದ ಮರದಲ್ಲಿ ಮುತ್ತುರತ್ನಗಳು ತೆಗೆದುಕೊಂಡು ಬಾ.
ಆಗಲಿ ತಾಯಿ.
ನಮಸ್ಕಾರ ತಾಯಿ.
ನೋಡಪ್ಪ ಬುಡುಬುಡಿಕ್ಯ, ಸರ್ವ ಪಂಚಾಂಗ ಹಾಗೂ ಹಕ್ಕಿಯ ನುಡಿತ ಅರಿತು ಈ ನನ್ನ ಕಂದನ ಜಾತಕವನ್ನು ನೋಡಿ ಹೇಳಪ್ಪ ಬುಡ್ಬುಡಿಕ್ಯ.
ಆಗ್ಲಿ ತಾಯಿ.
ಬುಡುಬುಡಿಕ್ಯ, ತಾವು ಏಕೆ ಸುಮ್ಮನೆ ಏಕೆ ಮನೆಯಲ್ಲಿ ಚಿಂತಾಕ್ರಾಂತನಾಗಿ ಏಕೆ ಕುಳಿತಿರುವರಿ? ನನ್ನ ಕಂದನ ಭವಿಷ್ಯವನ್ನು ನೋಡಿ ನುಡಿಯಪ್ಪ ಬುಡ್ಬುಡಿಕ್ಯ.
ಯವ್ವ ತಾಯಿ ಸೂರಮಾದೇವಿ, ನಿಮ್ಮ ಕಂದನ ಭವಿಷ್ಯ ಹೇಳವರು ಹೇಳಬಾರದು, ನೀವು ಅದನ್ನು ಕೇಳಬಾರದು.
ಬುಡ್ಬುಡಿಕ್ಯ, ತಾವು ಈಗ ಏಕೆ ಹೇಳುತ್ತಿರುವಿರಿ? ಇದ್ದದ್ದನ್ನು ಇದ್ದಕ್ಕಿದ್ದಂತೆ ಹೇಳಿರಿ. ನನಗಾಗುವ ಯಾವ ರೀತಿಯಿಂದಲೂ ಪರಿಣಾಮ ಆಗುವುದಿಲ್ಲ, ತಿಳಿಯಿತೆ?
ನೋಡಮ್ಮ ತಾಯಿ, ನಾವು ಏನೇನು ನೋಡಿದರು ನೀವು ಸಿಟ್ಟು ಮಾಡಬಾರದು ತಾಯಿ. ನಿಮ್ಮ ಕಂದನ ಜನನದಿಂದ ತಾಯಿ ತಂದೆಗಳಿಗೆ ಮೂಲ, ಪುರ ಜನರಿಗೆ ಮೂಲ, ಬಂಧು ಬಳಗಕ್ಕೆ ಮೂಲ, ಸೋದರ ಮಾವನಿಗೆ ಮೂಲ, ಸೋದರ ಮಾವನಿಗೆ ಮೂಲ, ಬಂದು ದುಃಖದಾಯಕ ಯೋಗದಲ್ಲಿ ಜನ್ಮ ಇರುವುದರಿಂದ ಸರ್ವರಿಗೆ ಸರ್ವ ಪ್ರಕಾರದಿಂದ ಕಾಡಾಟಗಳದಾವ ತಾಯಿ.
ಎಲ್ಲೋ ಜೋಯಿಸರೆ, ಜೈಸನ ಹೆಂಡತಿ ಹಾಸಿಗೆಯಲ್ಲಿ ಸತ್ತರೆ ಜೈಸನಿಗೆ ಸುದ್ದಿ ಹಬ್ಬದಂತೆ ಏನಾದರೂ ಬಾಯಿಗೆ ಬಂದಂತೆ ಬಗಳಬೇಡ. ನಡೆ ಮೊದಲಿಲ್ಲಿಂದ.
ನೋಡಮ್ಮ ತಾಯಿ, ನಿನ್ನ ಕಂದನ ಬಹುಶಃ ಯಾರಾದ್ರೂ ಕೂಡ ಹೀಗೆ ನುಡ್ಯಾರಮ್ಮ. ನಾನಿನ್ನು ಬರುತ್ತೇನಮ್ಮ.
ತ್ರಿಲೋಕದ ಭವಿಷ್ಯ ನುಡಿಯುವ ನನ್ನ ಅಣ್ಣ ಶ್ರೀಮಣ್ಣ ನಾರಾಯಣ ಬಂದ ಮೇಲೆ ನನ್ನ ಮಗನ ಭವಿಷ್ಯವು ಕೇಳಿದರಾಯಿತು.